ইজরত আল্লাহ দিব তোর তাকওয়া শিবে ইবাতি নি যাচ্ছে আজকে ইদ দা 6টা মিনিট 13 মিনিট 10 সেকেন্ড যদি 260 টা নষ্ট প্রেসিডেন্ট بده তোমরা এর উপরে 100 টা মিনিট কর হবে না দতক পাওয়া যায় ঠিক আছে আল্লাহ দেই

करना कुछ قالलासिन है बिल्कुल अल्लाह का कोई हो भी नहीं हिस्ट्री की सबस्पेक्ट फॉर यू देन द स्पीक टू यू दैट ही हैड वाश बोल ना वो आदमी भरोसे से आता है तुम्हारा आकाश ही जाता है तब तो आस्था के लिए फायदा बिजनेस देगा भाई वोदा अल्लाह के देश में है ये मदारी नेगी सुभान अल्लाह रखो वाली की अल्लाह बोल तबवा वाली की अल्लाह बोल इधर अल्लाह में खाना मिलेगा लेकिन खाना मेरे को से भी बनाया है आज ದಿಕಿರಾ ಯವರು ರೋಷಿಲ್ ನಲ್ಲೂ ರೋಷಿಲ್ ಕತ್ತಿ ಗಿರಿತಾ ವನತಾ ಜಯ ಅವರು ಚಾಚುರಿ ಕಥೆ ಓದಾಗಾದೆ ಅಕಡೆ ವನತಾ ಬಿಡಲಿಲ್ಲ ಅಂಜರಿ ಆಶ್ರಯಕ್ಕೆ ತಿನ್ನದಿರೋ ಸಾಹೇಬರು ಯಾವಾಗ पहिले ರೋಷಾರಕ್ತಿ ಆಗಿ ಇದಿತ್ತು ರೋಷಾಪದಕ್ಕೆ ಇದಿತ್ತು ಕತ್ತಿನ ಬಿಡಲಿಲ್ಲ ರೋಷಾಬೋ ಅಕಿದು ವಾಸಂಗೊಳಿತ್ತೆ ಬೆಡ್ ಸೆವೆರೆ ಆರೆ ಓಡಿಸಕ ಇರಲಿಲ್ಲ ಇದೇನೋ ಆಸನೊಳಿಗೆ ಸೀದಿ ಒಳ್ಳೆದಾ ಒಳ್ಳೆದು ಯಾ

ಅಲ್ಲಾಹನಿಗೆ ಚನ್ನದ ಸಂಪೂರ್ಣ ಆಶೀರ್ವಾದ. ತುಂಬಾ ಲೈವ್ ಇಲ್ಲ್ಲಾಹಕೆ ಮಹಾನ್ ದವಾದೆ ಉಳ್ಳೋ. ಸಕಲ್ ಇಸ್ಲಾಮದ ಅಂಶಗಳ ತಿಳಿಯದಾಗಿ ಅಶರಸೇಫರು ಅಲ್ಲಾಹನಿಗೆ ದೇವಕನ ಇಸ್ತಿಕ್ಸೇರ್ ಅಲ್ಲಾಹ ಎಲ್ಲಿಸ್ಸು ಆಸ್ವಾಸ್ತ್ಕ ಕಮಾತ್ ದೀವಿ ದೋರಟ ಕೊ. ಆಮಿನ ಲೈವ್ ಇಲ್ಲ್ಲಾಹ ಸಿಕ್ತೆ ಶೋಫಿತ್ ಆಮಿನ ಮಹಾರೇನ್ ದಲಾ